Modicare Krill Oil ಒಂದು ಪ್ರೀಮಿಯಂ ಆಹಾರ ಪೂರಕವಾಗಿದೆ. ಸಮಗ್ರ ಆರೋಗ್ಯವನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ.
ಅಂಟಾರ್ಕ್ಟಿಕ್ ಕ್ರಿಲ್ನ ವಿಶಿಷ್ಟ ಪೌಷ್ಟಿಕಾಂಶದ ಪ್ರೊಫೈಲ್ ಅನ್ನು ಬಳಸಿಕೊಳ್ಳುವ ಮೂಲಕ. ಇದರ ಪ್ರಾಥಮಿಕ ಪ್ರಯೋಜನವೆಂದರೆ ಒಮೆಗಾ-3 ಕೊಬ್ಬಿನಾಮ್ಲಗಳನ್ನು EPA ಮತ್ತು DHA ಒದಗಿಸುವುದು. ಫಾಸ್ಫೋಲಿಪಿಡ್ ರೂಪದಲ್ಲಿ ಇದು ಹೆಚ್ಚು ಪರಿಣಾಮಕಾರಿಯಾಗಿ ಹೀರಲ್ಪಡುತ್ತದೆ ಎಂದು ನಂಬಲಾಗಿದೆ. ಸಾಮಾನ್ಯ ಮೀನಿನ ಎಣ್ಣೆಯಲ್ಲಿ ಕಂಡುಬರುವ ಟ್ರೈಗ್ಲಿಸರೈಡ್ ರೂಪಕ್ಕೆ ಹೋಲಿಸಿದರೆ ದೇಹದಿಂದ. ಈ ಶ್ರೇಷ್ಠ ಹೀರಿಕೊಳ್ಳುವಿಕೆಯು ದೇಹವು ಈ ಅಗತ್ಯ ಕೊಬ್ಬುಗಳನ್ನು ಉತ್ತಮವಾಗಿ ಬಳಸಿಕೊಳ್ಳಬಹುದು ಎಂದರ್ಥ. ಇದು ಆರೋಗ್ಯಕರ ಹೃದಯವನ್ನು ಕಾಪಾಡಿಕೊಳ್ಳಲು ನಿರ್ಣಾಯಕವಾಗಿದೆ. ಸಾಮಾನ್ಯ Cholesterol ಮಟ್ಟಗಳು ಮತ್ತು ಹೃದಯ ರಕ್ತನಾಳದ ಕಾರ್ಯವನ್ನು ಬೆಂಬಲಿಸುವ ಮೂಲಕ. ಹೃದಯದ ಆರೋಗ್ಯದ ಹೊರತಾಗಿ ಈ ಫಾಸ್ಫೋಲಿಪಿಡ್ಗಳು ಮೆದುಳಿನ ಕೋಶಗಳಿಗೆ ಮೂಲಭೂತ ಬಿಲ್ಡಿಂಗ್ ಬ್ಲಾಕ್ಗಳಾಗಿವೆ.
ಸುಧಾರಿತ ಸ್ಮರಣೆ, ಗಮನ ಮತ್ತು ಅರಿವಿನ ಕಾರ್ಯಕ್ಷಮತೆಗೆ ನೆರವಾಗುತ್ತದೆ. ಇದು ಮಾನಸಿಕ ಸ್ಪಷ್ಟತೆಗೆ ಅಮೂಲ್ಯವಾದ ಪೂರಕವಾಗಿದೆ.
ಇದಲ್ಲದೆ ಎಣ್ಣೆಯು ಗಮನಾರ್ಹ ಉರಿಯೂತದ ಬೆಂಬಲವನ್ನು ಒದಗಿಸುತ್ತದೆ. ಇದು ನೇರವಾಗಿ ಕೀಲು ಬಿಗಿತ ಮತ್ತು ಸಂಧಿವಾತದಿಂದ ಬಳಲುತ್ತಿರುವ ಜನರಿಗೆ ಸಹಾಯ ಮಾಡುತ್ತದೆ. ಅಸ್ವಸ್ಥತೆಯನ್ನು ಕಡಿಮೆ ಮಾಡುವ ಮತ್ತು ಚಲನಶೀಲತೆಯನ್ನು ಸುಧಾರಿಸುವ ಮೂಲಕ. ಪ್ರಮುಖ ವ್ಯತ್ಯಾಸವೆಂದರೆ ಆಸ್ಟಾಕ್ಸಾಂಥಿನ್ನ ಸೇರ್ಪಡೆ. ಶಕ್ತಿಯುತ, ನೈಸರ್ಗಿಕ ಉತ್ಕರ್ಷಣ ನಿರೋಧಕವು ಎಣ್ಣೆಗೆ ಕೆಂಪು ಬಣ್ಣವನ್ನು ನೀಡುವುದಲ್ಲದೆ ದೇಹದ ಜೀವಕೋಶಗಳನ್ನು ಆಕ್ಸಿಡೇಟಿವ್ ಹಾನಿಯಿಂದ ರಕ್ಷಿಸುತ್ತದೆ.
ಮತ್ತು ಎಣ್ಣೆಯನ್ನು ರ್ಯಾನ್ಸಿಡ್ ಆಗದಂತೆ ತಡೆಯಲು ಸಹಾಯ ಮಾಡುತ್ತದೆ. ಈ ಉತ್ಕರ್ಷಣ ನಿರೋಧಕವು ಚರ್ಮದ ಆರೋಗ್ಯವನ್ನು ಬೆಂಬಲಿಸುತ್ತದೆ, ಸೆಲ್ಯುಲಾರ್ ಮಟ್ಟದಲ್ಲಿ ವಯಸ್ಸಾಗುವುದನ್ನು ತಡೆಯುತ್ತದೆ.
ಮತ್ತು ದೇಹದ ಒಟ್ಟಾರೆ ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸುತ್ತದೆ. ಹೆಚ್ಚುವರಿಯಾಗಿ, ಕೋಲಿನ್ ಉಪಸ್ಥಿತಿಯು ಯಕೃತ್ತಿನ ಕಾರ್ಯ ಮತ್ತು ನರಪ್ರೇಕ್ಷಕ ಆರೋಗ್ಯವನ್ನು ಬೆಂಬಲಿಸುತ್ತದೆ.
ಬಳಕೆದಾರರಿಗೆ ಪ್ರಾಯೋಗಿಕ ಅನುಕೂಲಗಳು ಮೀನಿನ ರುಚಿಯಿಲ್ಲದ ನಂತರದ ರುಚಿ ಅಥವಾ ಬೆಲ್ಚಿಂಗ್ ಅನ್ನು ಒಳಗೊಂಡಿರುತ್ತದೆ. ಮೀನಿನ ಎಣ್ಣೆಯೊಂದಿಗೆ ಸಾಮಾನ್ಯ ದೂರು ಮತ್ತು ಸುಸ್ಥಿರತೆಯ ಭರವಸೆ.
ಜವಾಬ್ದಾರಿಯುತ MSC ಪ್ರಮಾಣೀಕೃತ ಸೋರ್ಸಿಂಗ್ ಮೂಲಕ ವರ್ಧಿತ ಜೈವಿಕ ಲಭ್ಯತೆ, ಕೀಲು ಮತ್ತು ಮೆದುಳಿನ ಬೆಂಬಲ, ಪ್ರಬಲ ಉತ್ಕರ್ಷಣ ನಿರೋಧಕಗಳನ್ನು ಸಂಯೋಜಿಸುವ ಮೂಲಕ.
ಮತ್ತು ಗ್ರಾಹಕ ಸ್ನೇಹಿ ವೈಶಿಷ್ಟ್ಯಗಳು Modicare Krill Oil ಸಮಗ್ರ, ಉತ್ತಮ ಗುಣಮಟ್ಟದ ವಿಧಾನವನ್ನು ನೀಡುತ್ತದೆ.
ಪೌಷ್ಟಿಕಾಂಶದ ಅಂತರವನ್ನು ತುಂಬಲು ಮತ್ತು ದೀರ್ಘಕಾಲೀನ ಆರೋಗ್ಯವನ್ನು ಉತ್ತೇಜಿಸಲು.